ಹದಿನೇಳನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ವೃತ್ತದ ವ್ಯಾಸವು ಏಳು ಸೆಂಟಿಮೀಟರ್ ಆದರೆ ಅರ್ಧ ವೃತ್ತ ಕಂಸದ ಉದ್ದವನ್ನ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಒಂದು ವೃತ್ತದ ವ್ಯಾಸವನ್ನ ಕೊಟ್ಟಿದ್ದಾರೆ ಅವರು. ಎಷ್ಟು ವೃತ್ತದ ವ್ಯಾಸ is equal to ಎಷ್ಟು? ಏಳು ಸೆಂಟಿಮೀಟರ್. ಅಂದ್ರೆ ಡಿ ಅನ್ನ ಕೊಟ್ಟಿದ್ದಾರೆ, ವ್ಯಾಸ ಏಳು ಸೆಂಟಿಮೀಟರ್. ಹಾಗಾದರೆ ಆರ್ ತ್ರಿಜ್ಯ ಎಷ್ಟಾಗತ್ತೆ? ಆರ್ ಡಿ ಬಾಗಿಲೆ ಎರಡು. ಸೊ ಏಳು ಬಾಗಿಲೆ ಎರಡು ಎಷ್ಟು ಬರುತ್ತೆ? ಏಳು ಒಂದ್ಲೆ ಸಾರಿ ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು ಪಾಯಿಂಟ್ ಎರಡು ಐದ್ಲೆ ಹತ್ತು. ಸೊ ಎಷ್ಟು ಬರುತ್ತೆ ನಮ್ಗಿಲ್ಲಿ? ಮೂರು ಪಾಯಿಂಟ್ ಐದು ಏನ್ ಬಂತು? ತ್ರಿಜ್ಯ ಬಂತು. ಸೊ ಇಲ್ಲಿ ನೋಡಿ, ನಮ್ಗೆ ಥೀಟಾ ಗೊತ್ತಿಲ್ಲ. ಸೊ ಇಲ್ಲಿ ನಮ್ಗೆ ಕಂಸದ ಉದ್ದವನ್ನ ಕಂಡುಹಿಡಿಯೋ ಸೂತ್ರ ಏನ್ ಹೇಳುತ್ತೆ? ಥೀಟಾ ಬಾಗಿಲೆ ಮುನ್ನೂರ ಅರವತ್ತು ಗುಣಿಸು ಟೂ ಪೈ ಆರ್ ಅಲ್ವಾ? ಸೊ ಇಲ್ಲಿ ಆರ್ ಅನ್ನ ಕೊಟ್ಟಿದ್ದಾರೆ. ಸೊ ಥೀಟಾ ಥೀಟಾ ಅನ್ನ ಹೇಳಿ ಹೇಳ್ತಾ ಇದ್ದಾರೆ ಅವರು. ನೋಡಿ, ಒಂದು ವೃತ್ತದಲ್ಲಿ ಅರ್ಧ ವೃತ್ತ. ಸೊ ನೋಡಿ, ಅರ್ಧ ವೃತ್ತ. ಸೊ ಇಲ್ಲಿ ಪೂರ್ಣ ವೃತ್ತ ಎಷ್ಟು ಹೇಳತ್ತೆ ಕೋನ? ಮುನ್ನೂರ ಅರವತ್ತು ಡಿಗ್ರಿ ಅಲ್ವಾ? ಸೊ ಈ ಒಂದು ಪೂರ್ಣ ವೃತ್ತದ ಕೋನ ಎಷ್ಟಿರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ. ಆದರೆ ಅರ್ಧ ವೃತ್ತ, ಸೊ ಇಲ್ಲಿ ಎ ಓ ಬಿ ಪಿ ಅಂತ ತಗೊಂಡ್ರೆ ಈ ಅರ್ಧ ವೃತ್ತ, ಈ ಅರ್ಧ ವೃತ್ತದ ಕೋನ ಏನಾಗಿರತ್ತೆ? ನೂರ ಎಂಬತ್ತು ಡಿಗ್ರಿ ಆಗಿರತ್ತೆ. ಹಾಗಾದ್ರೆ ನಾವೇನ್ ಬರಿಬಹುದು? ಥೀಟಾವನ್ನ ನೂರ ಎಂಬತ್ತು ಡಿಗ್ರಿ ಅಂತ ಬರಿಬೋದು ಅಲ್ವಾ? ಸೊ ಹಾಗಾದ್ರೆ ನಮ್ಗೆ ಇಲ್ಲಿ ಥೀಟಾ ಗೊತ್ತಾಯ್ತು, ಆರ್ ಕೂಡ ಗೊತ್ತಾಯ್ತು. ಹಾಗಾದ್ರೆ ನಾವೇನ್ ಮಾಡ್ಬೋದು? ಕಂಸದ ಉದ್ದದ ಸೂತ್ರವನ್ನ ಬಳಸ್ಕೊಂಡು ಕಂಸದ ಉದ್ದವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಕಂಸದ ಉದ್ದ ಬರಬ್ಬರಿ ಥೀಟಾ ಬಾಗಿಲೆ ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು two into pi R. So ಇಲ್ಲಿ ಥೀಟಾ ಎಷ್ಟು ಹೇಳತ್ತೆ? ನೂರ ಎಂಬತ್ತು ಬಾಗಿಲೆ ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಎರಡು ಗುಣಿಸು ಇಪ್ಪತ್ತೆರಡು ಬಾಗಿಲೆ ಏಳು ಗುಣಿಸು ಆರ್ ಎಷ್ಟು? ಮೂರು ಪಾಯಿಂಟ್ ಐದು ಅಲ್ವಾ? ಸೊ ಮೂರು ಪಾಯಿಂಟ್ ಐದು ಈ ಒಂದು ದಶಮಾಂಶವನ್ನ ಫ್ರಾಕ್ಷನ್ ಕನ್ವರ್ಟ್ ಮಾಡಿದಾಗ ಮೂವತ್ತೈದು ಬಾಗಿಲೆ ಹತ್ತು ಅಂತ ಬರ್ಕೊಳ್ತೇನೆ. ಸೊ ಮೂವತ್ತೈದು ಬಾಗಿಲೆ ಹತ್ತು. ಸೊ ಇದೇನಾಯ್ತು? ಸೊನ್ನೆಗೆ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಸೊ ಹದಿನೆಂಟು ಒಂದ್ಲೆ ಹದಿನೆಂಟು, ಹದಿನೆಂಟು ಎರಡ್ಲೆ ಮೂವತ್ತಾರು, ಎರಡು ಒಂದ್ಲೆ ಎರಡು ಒಂದ್ಲೆ. ಸೊ ಅದೇ ರೀತಿ ಏಳು ಒಂದ್ಲೆ ಏಳು, ಏಳು ಐದ್ಲೆ ಮೂವತ್ತೈದು. ಸೊ ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು. ಸೊ ಅಂಶದಿಂದ ಛೇದಕ್ಕೆ ಅಥವಾ ಛೇದದಿಂದ ಅಂಶಕ್ಕೆ ನಾವು ಕ್ಯಾನ್ಸಲ್ ಮಾಡ್ತಾ ಹೋಗೋದು, ಭಾಗಿಸೋಣ. ಸೊ ಎರಡು ಒಂದ್ಲೆ ಎರಡು, ಎರಡು ಹನ್ನೊಂದ್ಲೆ ಇಪ್ಪತ್ತೆರಡು ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ಕಂಸದ ಉದ್ದ ಎಷ್ಟು ಬಂತು ನನ್ಗೆ? ಹನ್ನೊಂದು ಸೆಂಟಿಮೀಟರ್. ಸೊ ಇದೇನಾಯ್ತು? ಈ ಒಂದು ಅರ್ಧ ವೃತ್ತ ಕಂಸದ ಉದ್ದ, ಅರ್ಧ ಸಾರಿ, ಅರ್ಧ ವೃತ್ತ ಕಂಸದ ಉದ್ದ ಆಯ್ತು.